ಹಾಯ್, ಹಲೋ, ನಮಸ್ತೆ, welcome back to Nice Academy YouTube channel. ನೀನು ನಿಮ್ಮ ಪ್ರೀತಿ ನಿಂಗರಾಜು ಸರ್. ಎಸ್, ಬನ್ನಿ ಇವತ್ತು KPSC previous year question paper discussion ಅಲ್ಲಿ ಇವತ್ತು ಆಕ್ಚುಲಿ KPSC ಅಂತ ಆಗಬಾರ್ದಾಗಿತ್ತು, KA ಪ್ರಶ್ನೋತ್ತರಗಳಾಗಬೇಕಾಗಿತ್ತು. ಓಕೆ, ಎಸ್, KA ಕೇಳಿರ್ತಕ್ಕಂಥ ಪ್ರಶ್ನೆಗಳು ತುಂಬಾ ಆಸಮ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ KA ಕೂಡ. ಓಕೆ, KAದವರು ಕೂಡ KPSCಗೆ ಸಡ್ಡು ಹೊಡೆದು ನಿಲ್ಲುವತ್ತ. ಓಕೆ, ಸೊ ನಾವೇ ನಿಮ್ ಕಡಿಮೆ ಇಲ್ಲ, ಸೊ ನಿಮ್ಗಿಂತ ಉತ್ತಮ ರೀತಿಯ ಪ್ರಶ್ನೆಗಳನ್ನ ನಾವು ತೆಗಿಬಲ್ವಿ ಅಂತ ಹೇಳಿ ಸೊ ತೋರಿಸ್ಕೊಟ್ಟಿದ್ದಾರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ತುಂಬಾ ಆಸಮ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ತಗೊಂಡ್ಬಂದಿದ್ದಾರೆ. ಸೊ ನಿಮ್ಮ ತಲೆಯಲ್ಲಿ ಹುಳ ಬಿಡ್ತಾರೆ. ಓಕೆ, ಸೊ ನೀವು ಎಷ್ಟು ಓದಿದ್ರು ಕಡಿಮೆಯಪ್ಪ ಅನ್ನೋ ರೀತಿಯಲ್ಲಿ ಪ್ರಶ್ನೆನ ಓಕೆ ಸೊ ತಗೊಂಡ್ಬಂದಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತು, ಈಗೆಲ್ಲ ಬಹುತೇಕ ಪರೀಕ್ಷೆಗಳನ್ನ KA ಕೊಟ್ಟಿದ್ದಾರೆ, ಹೌದಾ? ಸೊ KA ಕೊಟ್ಟಿದ್ರಿಂದ KA ಹಾಗಾದ್ರೆ ಹೇಗೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದೆ ನೋಡ್ತಾ ಬರೋಣ. ಓಕೆ, ತುಂಬಾ ಡಿಫಿಕಲ್ಟ್ ಪ್ರಶ್ನೆಗಳನ್ನ ಅವನು ಕೂಡ ರೆಡಿ ಮಾಡಿದ್ದಾನೆ. ಓಕೆ, ಎಸ್, ಸೊ KAದಲ್ಲಿ ಈ ಒಂದು AE, okay, assistant engineer, Karnataka urban water supply and development board ಅಂತ ಏನ್ ಬರುತ್ತೆ, slum development, urban water supply and slum development board. Okay, ಅವರಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಹುದ್ದೆಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಿವು. ಓಕೆ, ಎಸ್, ಬನ್ನಿ ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳಿದಾವೆ ಅಂತ ನೋಡ್ತಾ ಬರೋಣ. ಓಕೆ, ಎಸ್, ಸೊ ನೀರನ್ನ 0 ಡಿಗ್ರಿ ಸೆಲ್ಸಿಯಸ್ ನಿಂದ 10 ಡಿಗ್ರಿ ಸೆಲ್ಸಿಯಸ್ಗೆ ಬಿಸಿ ಮಾಡಿದಾಗ ಅದರ ಗಾತ್ರ ಏನಾಗ್ತದೆ? ನೋಡ್ರಿ, ಅನಾಮಲಿ ಆಫ್ ವಾಟರ್ ಅಂತ ನಾವು ಓದ್ತೀವಿ. Okay, so when water is heated from 0 to 10 degree centigrade, its volume increases, decreases, does not change, first decrease and then increase. ನೋಡಿ, ಬಹಳ ಜನರಿಗೆ ಏನಾದ್ರು ತಿರುಗಿ ಯಾವ್ದಾದ್ರು ಒಂದು ವಸ್ತುವಿನ ಉಷ್ಣತೆಯನ್ನು ಹೆಚ್ಚು ಮಾಡಿದಾಗ, ಬಿಸಿ ಮಾಡಿದಾಗ ಅದು ಅದರ ಗಾತ್ರ, ಅದರ ವಾಲ್ಯೂಮು ಹೆಚ್ಚಿಗೆ ಆಗ್ತದೆ ಅಂತ ನಾವು ಓದಿರ್ತೀವಿ. ಬಟ್ ಆದ್ರೆ ನೀರಿನ ವಿಷಯದಲ್ಲಿ ಇದು ಒಪ್ಪಿತವಲ್ಲ. ಓಕೆ, ಸೊ ನೀರಿಗೆ ಒಂದು ದ್ವಂದ್ವ ಗುಣ ಇದೆ. ಓಕೆ, ರೈಟ್, ಎಲ್ಲಾ ವಸ್ತುಗಳಿಗಿಂತ ನಾನು ಡಿಫ್ರೆಂಟ್ ಅಂತ ಅದು ಹೇಳ್ತದೆ. ರೈಟ್, ಹಂಗಾರೆ ಹೆಂಗದು? ರೈಟ್, ಯಾರಾದ್ರೂ ಆನ್ಸರ್ ಮಾಡಕ್ ಟ್ರೈ ಮಾಡಿದ್ರಾ? ಎಸ್, ಶೇರ್ ಮಾಡ್ರಿ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ ಈ ಕ್ಲಾಸನ್ನ. ತುಂಬಾ ಚೆನ್ನಾಗಿರೋ ಪ್ರಶ್ನೆಗಳಿದಾವೆ. ಓಕೆ, ಸೊ ಕೇವಲ ಒಂದು 10 ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತೇನೆ. ತುಂಬಾ 10 ಪ್ರಶ್ನೆಗಳು ಒಂದು 50 ಪ್ರಶ್ನೆಗೆ ಸಮನಾಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. Okay, right, so first decreases and then increases. Okay, ಮೊದಲು ನೀರನ್ನ ಹೀಟ್ ಮಾಡ್ತಾ ಹೋದಂತೆ 0 to 4 degree ಇದೇನಾಗುತ್ತೆ, ಡಿಕ್ರೀಸ್ ಆಗುತ್ತೆ, ಕಡಿಮೆ ಆಗುತ್ತೆ because of the anomaly. So ಏನಾಗಿರುತ್ತದೆ, ನೀರು ಮಂಜುಗಡ್ಡೆ ರೂಪದಲ್ಲಿದ್ದಾಗ ಓಕೆ, ಸೊ ಅದರ ವಾಲ್ಯೂಮು ಜಾಸ್ತಿ ಇರ್ತದೆ. Okay, so hydrogen bonds are occupying more space, right? So ಆನಂತರ ಸೊ 4 to Above 4 and above ಏನಾಗುತ್ತೆ? ಸೊ ಅದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಓಕೆ, ರೈಟ್. ಸಾಮಾನ್ಯವಾಗಿ ಯಾವುದೇ ವಸ್ತುವಿನ ಉಷ್ಣತೆಯನ್ನು ಹೆಚ್ಚು ಮಾಡಿದಾಗ ಅದರ ಗಾತ್ರ ಹೆಚ್ಚಾಗೋದು ಸಾಮಾನ್ಯ. ಬಟ್ ಆದ್ರೆ ನೀರಿಗೆ ಈ ಅನಾಮಲಿ ಗುಣ ಇದೆ. ಓಕೆ, ದ್ವಂದ್ವ ಗುಣ ಇದೆ, ರೈಟ್. ಸೊ ಅದಕ್ಕೆ ಇದನ್ನ, right. So when water is heated from 0 to 10 degree centigrade, its volume first decreases and then increase due to property known as anomalous expansion of water. Okay, so this process occurs in two distinct space. ಅಂದ್ರೆ ಎರಡು ಹಂತಗಳಲ್ಲಿ ಆಗುತ್ತೆ. 0 to 4 degree centigrade ಏನಾಗುತ್ತೆ? ವಾಲ್ಯೂಮು ಡಿಕ್ರೀಸ್ ಆಗುತ್ತೆ. As water is heated from 0, the volume contracts. ಅಂದ್ರೆ ಈ ಐಸ್ನ ಗಾತ್ರ, ಐಸ್ ಹೆಚ್ಚಿಗೆ ಜಾಸ್ತಿ ಸ್ಪೇಸ್ ಅನ್ನು ಹೊಂದಿರ್ತದೆ, ಅದ್ರ ವಾಲ್ಯೂಮ್ ಕಡಿಮೆ ಆಗ್ತದೆ. And the density also, density increases. Density increase ಆಗುತ್ತೆ. At 4 degree centigrade, water reaches its maximum density and consequently its minimum volume. ನೋಡ್ರಿ, ಇದು ಇಂಪಾರ್ಟೆಂಟ್. 0-4 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ನೀರು ಏನಾಗುತ್ತೆ ಅಂತ ಕೇಳ್ತಾನೆ. So it reaches maximum density and also minimum volume, right? ಹಂಗಾರೆ 4 to 10 ಏನಾಗುತ್ತೆ? Volume start increases. After the temperature exceeds 4 degree, so water begins to behave like a most other substance. ಅಂದ್ರೆ 4 ಡಿಗ್ರಿ ಟೆಂಪರೇಚರ್ಗಿಂತ ಜಾಸ್ತಿ ಹೋದಂತೆ ಎಲ್ಲಾ ವಸ್ತುಗಳ ತರ ಇದು ಕೂಡ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಯಾಕಂದ್ರೆ ಇದು ಮಂಜುಗಡ್ಡೆ ರೂಪದಲ್ಲಿ ಇರ್ತದೆ. 0 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಮಂಜುಗಡ್ಡೆ ರೂಪದಲ್ಲಿ ಇರ್ತದೆ. ಸೊ ಹಾಗಾಗಿ ಒಂದ್ ವೇಳೆ ನಿಮಗೆ ಸರ್ ನೀರಿನ ಉಷ್ಣತೆ, ಸಾಮಾನ್ಯ ಉಷ್ಣತೆಗೆ ಸದ್ಯ ನೀರು ರೂಮ್ ಟೆಂಪರೇಚರ್ ಇದೆ, ಅದನ್ನು ಬಾಯ್ಲ್ ಮಾಡ್ತಾ ಹೋದಂಗೆ ಅದ್ರ ವಾಲ್ಯೂಮ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ ಅಂತ ಕೇಳಿದ್ರೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ. ಓಕೆ, ಬಟ್ ಆದ್ರೆ 0 to 0 ಇಂದ ಕೇಳಿದಾಗ, 0 to 10 ಅಂತ ಕೇಳಿದಾಗ you have to say it is decrease and then increase. ಗೊತ್ತಾಯ್ತಾ ಇದು? ಓಕೆ, ಮೊದಲು ಡಿಕ್ರೀಸ್ ಆಗುತ್ತೆ, ಆಮೇಲೆ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಬೇಕು. ಓಕೆ, ರೈಟ್, ಗೊತ್ತಾಯ್ತಾ ಇದು? ಅರ್ಥ ಆಯ್ತಾ? ಎಸ್, ಸುನೀತಾ, ರಿಯಾ, ಐರಾ, ಎಸ್, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಯಾರು ಶೇರ್ ಮಾಡಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಹಿಂಗಾಗಿ ಯಾರು ಬಂದಿಲ್ಲ, ರೈಟ್. ಸೊ ಎಲ್ಲ ನಿಮ್ಮ ಸ್ನೇಹಿತರಿಗೆ ಕರೀರಿ, ಅವರು ಕೂಡ ಬರ್ಲಿ ಇಲ್ಲಿ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ಕ್ಯಾಲ್ಸಿಯಂ ಅಯಾನ್ ಕಾರ್ಯದ ಕುರಿತು ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ? ಓಕೆ, ಸೊ ರಕ್ತ ಹೆಪ್ಪುಗಟ್ಟುವ ಪ್ರಕ್ರಿಯೆಗೆ ಸಹಾಯ ಮಾಡ್ತದೆ, ಸ್ನಾಯುವಿನ ಸಂಕೋಚನೆಗೆ ಸಹಾಯ ಮಾಡ್ತದೆ. ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ನೋಡ್ರಿ. ತಲೆ ಹುಳ ಬಿಡ್ತಾನ. ಸೊ ಬೇರೆ ಬೇರೆ, ಬರೀ ಕ್ಯಾಲ್ಸಿಯಂ ಅಷ್ಟೇ ನೋಡ್ಕೋಬೇಡ್ರಿ, ಬೇರೆ ಬೇರೆ minerals, okay, that are required for your human body and what they function. So ಅದನ್ನು ಕೂಡ ನೋಡ್ಕೋಬೇಕು ನೀವು. Consider the following statement regarding calcium ion function. Okay, so it play a vital role or important role in the blood clotting. Second, it play important role in muscle contraction. So which of the statements given above are correct? A only, B only, both A and B. Okay, so neither A nor B ಅಂತ ಇದೆ, ರೈಟ್. ನೋಡಿ ಯಾವ್ದು ಇದಕ್ಕೆ? ಸೊ ಗೊತ್ತಿರಲಿ ನಿಮಗೆ, ಕ್ಯಾಲ್ಸಿಯಂ ನಮ್ಮ ದೇಹದಲ್ಲಿ ಸಿಂಥೆಸೈಸ್ ಆಗಬೇಕು. ನಾವು ತಿಂದಂತ ಆಹಾರದಿಂದ ಕ್ಯಾಲ್ಸಿಯಂ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಂದ್ರೆ ಅದಕ್ಕೊಂದು ವಿಟಮಿನ್ ಬೇಕು. ಯಾವ್ದು ವಿಟಮಿನ್ ಅದು? ಎಸ್, ಯಾವ ವಿಟಮಿನ್ ಬೇಕ್ರಿ?
ನಾವು ತಿಂದಂತ ಆಹಾರದಲ್ಲಿರುವ ಕ್ಯಾಲ್ಸಿಯಂನ ಪ್ರಮಾಣ, ನೀವು ಹಾಲು ಕುಡಿತೀರಿ, ಮೊಟ್ಟೆ ತಿಂತೀರಿ, ಹೌದಾ? ರೈಟ್. ಸೊ ನುಗ್ಗೆ ಸೊಪ್ಪು ತಿಂತೀರಿ, ನುಗ್ಗೆಕಾಯಿ ತಿಂತೀರಿ, ಕರೆಕ್ಟ್. ಸೊ ಅದೆಲ್ಲದರೂ ತಿಂದಾಗ ಕ್ಯಾಲ್ಸಿಯಂ ಇರ್ತದೆ, ಬಟ್ ಅದು ಎಕ್ಸ್ಟ್ರಾಕ್ಟ್ ಆಗಬೇಕು, ನಮ್ಮ ದೇಹಕ್ಕೆ ಸಿಗ್ಬೇಕು ಅಂದ್ರೆ ನಮಗೆ ವಿಟಮಿನ್ ಕೆ ಬೇಕು. ನೆನ್ಪಿಟ್ಕೊಡ್ರಿ, vitamin K help you to, okay, synthesise, okay, extract the calcium from your food sources. ನೀವು ತಿನ್ನಂತ ಆಹಾರದಲ್ಲಿರುವ ಕ್ಯಾಲ್ಸಿಯಂ ಪ್ರಮಾಣವನ್ನ, ಕ್ಯಾಲ್ಸಿಯಂ ಲೋಹವನ್ನ, ಓಕೆ, ಕ್ಯಾಲ್ಸಿಯಂ ಮಿನರಲ್ ಅನ್ನ, ಧಾತುವನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋ ಸಾಮರ್ಥ್ಯ ನಮ್ಮ ದೇಹಕ್ಕೆ ಬರೋದು ಯಾವಾಗ ಅಂದ್ರೆ ವಿಟಮಿನ್ ಕೆ ಇದ್ದಾಗ. ಓಕೆ, ಅದಕ್ಕೆ ನಾವು ಬಿಸಿಲಲ್ಲಿ ಓಡಾಡಬೇಕು, ವಿಟಮಿನ್ ಕೆ ಸಿಂಥಸಿಸ್ ಆಗುತ್ತೆ, ನಮ್ಮ ದೇಹದಲ್ಲೇ ತಯಾರಾಗ್ತಕ್ಕಂಥ ವಿಟಮಿನ್ ಅದು. ಮತ್ತೆ ಹಂಗಾರೆ ಕ್ಯಾಲ್ಸಿಯಂ ಏನ್ ಮಾಡ್ತದ, what it does ಅಂದ್ರೆ, yes, it play important role in blood clotting. Okay, so ರಕ್ತ ಹೆಪ್ಪುಗಟ್ಟುವಿಕೆಯಲ್ಲೂ ಕೂಡ ಇದು ಸಹಾಯ ಮಾಡ್ತದೆ. And also it play role in muscle contraction. Yes, ನಮ್ಮ ದೇಹದ ಬೋನ್ಗಳ ನಿರ್ಮಾಣಕ್ಕೆ, ಓಕೆ, ಹಲ್ಲುಗಳ ನಿರ್ಮಾಣಕ್ಕೆ ಇದು ಬೇಕು. ಓಕೆ, ರೈಟ್, ಹಲ್ಲುಗಳ ನಿರ್ಮಾಣಕ್ಕೆ ಇದು ಬೇಕು, ಬೋನ್ಗಳ ನಿರ್ಮಾಣಕ್ಕೆ ಬೇಕು, ಓಕೆ, ಮಸಲ್ ಕಾಂಟ್ರಾಕ್ಷನ್ ಬೇಕು, ರೈಟ್. ಮತ್ತೆ ಈ ಬ್ಲಡ್ ಕ್ಲಾಟಿಂಗ್ ಕೂಡ ಬೇಕಾಗುತ್ತೆ, ಬ್ಲಡ್ ಕ್ಲಾಟಿಂಗ್ ಕೂಡ ಬೇಕಾಗುತ್ತೆ. Vitamin A, sorry, both A and B. Okay, so ಎರಡು ಹೇಳಿಕೆಗಳು ಕೂಡ ಸರಿಯಾಗಿವೆ. ಅರ್ಥ ಆಯ್ತಾ? ಇದು ಎರಡು ಹೇಳಿಕೆಗಳು ಕೂಡ ಸರಿಯಾಗಿದ್ದಾವೆ. Okay, good evening, good evening. ನೋಡ್ರಿ, ಇಲ್ಲಿ ನಿಮಗೊಂದು ಚಾರ್ಟ್ ಅನ್ನ ತಗೊಂಬಂದಿದ್ದೀನಿ. ಓಕೆ, ಸೊ ಸಮರಿ ತರ, summary of major minerals. Okay, ಎಲ್ಲಿ ಸಿಗ್ತವೆ, ಅದ್ರ ಕೆಲಸ ಏನು ಅಂತ, ರೈಟ್. ಸೊ ಎಲ್ಲಿ ಸಿಗ್ತವೆ, ಅದ್ರ ಕೆಲಸ ಏನು ಅಂತ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸ್ವಲ್ಪ ದೊಡ್ಡದು ಮಾಡ್ತೀನಿ ತಡ್ರಿ ಇದನ್ನ. ಕಾಣಿಸ್ತಿದೆಯಾ? Yes, calcium aids in formation of bones and teeth. Okay, so ನಮ್ಮ ಎಲುಬು ಮತ್ತು ಹಲ್ಲುಗಳ ನಿರ್ಮಾಣದಲ್ಲಿ ಸಹಾಯ ಮಾಡ್ತದೆ, ಅದು ಬೇಕು. ಓಕೆ, ಸೊ ಕ್ಯಾಲ್ಸಿಯಂ ಫಾಸ್ಫೇಟ್ ಅಂತ ಕರಿತೀವಲ್ಲ, ಅದು ಬೇಕು. Normal blood clotting, yes, it helps in blood clotting. ಅಂದ್ರೆ ಸೊ ಎಲ್ಲಾದ್ರೂ ಸಣ್ಣ ಪುಟ್ಟ ಗಾಯ ಆದಾಗ, ಓಕೆ, ಗಾಯಗಳಾದಾಗ, ನಮ್ಮ ದೇಹಕ್ಕೆ ಗಾಯಗಳಾದಾಗ ಸೊ ಬ್ಲಡ್ ಕ್ಲಾಟ್ ಆಗೋದಕ್ಕೆ ಸೊ ಇದು ಸಹಾಯ ಮಾಡ್ತದೆ. ಮಸಲ್ ಕಾಂಟ್ರಾಕ್ಷನ್, ಓಕೆ, ಮಸಲ್ಸು ನಾವು ನಡಿಬೇಕಾದ್ರೆ ಅಂದ್ರೆ ನಮ್ಮ ದೇಹದ ಚಟುವಟಿಕೆ, ನಾವು ಏನು ಓಡಾಡ್ತಿರ್ತೇವಲ್ಲ, ಮಸಲ್ ಕಾಂಟ್ರಾಕ್ಷನ್ ಆಗಬೇಕು. ಓಕೆ, ರೈಟ್, ಮಸಲ್ ಕಾಂಟ್ರಾಕ್ಷನ್ಗೆ ಸೊ ಇದು ಸಹಾಯ ಮಾಡ್ತದೆ. Muscle contraction and relaxation. Okay, heart functioning and nerves functioning. Okay, so ನರಗಳ ಕೆಲಸಕ್ಕೂ ಕೂಡ ಇದು ಬೇಕು, ಹೃದಯದ ಕೆಲಸಕ್ಕೆ ಬೇಕು. ಹಂಗಾರೆ ಎಲ್ಲಿ ಸಿಗ್ತದೆ ಇದು, ಎದ್ರಾಗ ಸಿಗ್ತದೆ ಇದು ಅಂತಂದ್ರೆ milk and other dairy products. Okay, ಹಾಲು ಮತ್ತು ಹಾಲಿನ ಉತ್ಪನ್ನಗಳು. ಹಾಲಿನ ಉತ್ಪನ್ನಗಳಂದ್ರೆ ಮೊಸರು, ಬೆಣ್ಣೆ, ತುಪ್ಪ, ಓಕೆ, ಮತ್ತೆ ಚೀಸು, ಓಕೆ, ಮತ್ತೆ ಏನೇನು ತಿಂತಿರಲ್ಲ ನೀವು, ಪನ್ನೀರು, ಇವೆಲ್ಲ. ಗ್ರೀನ್ಸ್, ಓಕೆ, ಅಂದ್ರೆ ಹಸಿರು ಪದಾರ್ಥಗಳು, right, greens, broccoli, salmon, okay, sardine, beans, peas and lentils ಅಂದ್ರೆ ದ್ವಿದಳ ಧಾನ್ಯಗಳು. ಓಕೆ, ಸೊ ಬೇಳೆಕಾಳುಗಳಲ್ಲಿ ಸಿಗ್ತದೆ. ಅದೇ ತರ ಫಾಸ್ಫರಸ್ ನೋಡ್ರಿ, phosphorus form aid in formation of bones and teeth. Again ಅದೇ ಕ್ಯಾಲ್ಸಿಯಂ ಫಾಸ್ಫೇಟ್ ಹೇಳಿದ್ನಲ್ಲ, ಸೊ ನಮ್ಮ ಬೋನು ಮತ್ತು ಹಲ್ಲಿನ ನಿರ್ಮಾಣಕ್ಕೆ ಬೇಕು. Regulates, releases and use the body energy. Okay, ನೋಡ್ರಿ, ನಮ್ಮ ದೇಹಕ್ಕೆ ಎಷ್ಟು ಎನರ್ಜಿ ಬೇಕಲ್ಲ ಅದನ್ನ ರೆಗ್ಯುಲೇಟ್ ಮಾಡುವಂಥದ್ದು. ಓಕೆ, ನೀವು ಓಡ್ತಾ ಇದ್ರಿ, ಹೌದಾ? ಓಡ್ತಾ ಇರ್ಬೇಕಾದ್ರೆ ಶಕ್ತಿ ಬಹಳ ಬೇಕು, ಅದಕ್ಕೆ ಅದು ಎಷ್ಟು ಪ್ರಮಾಣದಲ್ಲಿ ಶಕ್ತಿ ಬೇಕಲ್ಲ ಅದನ್ನ ರಿಲೀಸ್ ಮಾಡುವಂಥದ್ದು ನೋಡ್ಕೊಂಡು ಫಾಸ್ಫರಸ್ ಹೆಲ್ಪ್ ಮಾಡುತ್ತೆ. ನೀವು ಕುತ್ಕೊಂಡಿದ್ದೀರಿ, ಅವಾಗ ಶಕ್ತಿ ಕಡಿಮೆ ಬೇಕು, ಅವಾಗ ಸೊ ಫಾಸ್ಫರಸ್ ಕಡಿಮೆ ಎನರ್ಜಿ ರಿಲೀಸ್ ಮಾಡುತ್ತೆ. Okay, helps carry fat in body as a part of phospholipids. Okay, phospholipids helps maintain the normal acid base balance in the body. ನೋಡ್ರಿ, ನಮ್ಮ ದೇಹದಲ್ಲಿ ಆಸಿಡ್ ಬೇಸ್ಗಳ ಬ್ಯಾಲೆನ್ಸ್ ಅನ್ನು ಮಾಡುವಂಥದ್ದು ಫಾಸ್ಫರಸ್. ಓಕೆ, ಮತ್ತೆ ಇದೇನಪ್ಪಾ ಅಂದ್ರೆ ಫಾಸ್ಫೋಲಿಪಿಡ್ಸ್ ರೂಪದಲ್ಲಿ ಈ ಒಂದು ಫ್ಯಾಟ್ ಅನ್ನ ಕ್ಯಾರಿ ಮಾಡುತ್ತೆ. ಓಕೆ, ರೈಟ್. ಸೊ ಎದ್ರಾಗ ಸಿಗುತ್ತೆ ಇದು ಫಾಸ್ಫರಸ್? ಮೀಟು ಅಂದ್ರೆ ಮಾಂಸ, ಮೀನು, ಓಕೆ, ಮತ್ತೆ ಈ ಒಂದು ಕೋಳಿ ಅಥವಾ ಚಿಕನ್ ಐಟಮ್ಸ್ ಏನಿರ್ತಾವಲ್ಲ, eggs, okay, milk, cereal, milk ಅಲ್ಲೂ ಕೂಡ ಇರುತ್ತೆ, silk cereal products. Okay, then magnesium necessary for muscle contraction. ಇದನ್ನು ಕೂಡ ಕೇಳಿದಾನೆ, ಮ್ಯಾಗ್ನೀಷಿಯಂ ಎದಕ್ ಬೇಕು ಅಂತ. Okay, muscle contraction, nerve functioning, calcium ಬೇಕು, ಮ್ಯಾಗ್ನೀಷಿಯಮ್ ಬೇಕು. ಇದು ಕೂಡ ಮಾಂಸ, okay, so sea foods, nuts, beans, peas, okay, lentils, dairy products ಎಲ್ಲ ಸಿಗುತ್ತೆ. Then sodium important component of body fluid, mostly outside the cells. Okay, so body fluid ಅಂದ್ರೆ ದೇಹದ ಹೊರಗಡೆ, ಓಕೆ, ಜೀವಕೋಶಗಳ ಹೊರಗಡೆ, ರೈಟ್. ಸೊ ಟೇಬಲ್ ಸಾಲ್ಟ್ ಇಂದ ನಮಗೆ ಸಿಗುತ್ತೆ. Okay, so meat, sea food, milk, cheese ಇದರಿಂದೆಲ್ಲ ಸಿಗುತ್ತೆ. Then potassium, important component of body fluid, mostly inside the cell. Okay, so sodium outside the cell, potassium inside the cell. Okay, right. ಇದು ಕೂಡ ಪೊಟ್ಯಾಟೋಸ್ ಇಂದ ಸಿಗುತ್ತೆ. Okay, melons, citrus fruits, banana ಇದರಿಂದ ನಮಗೆ ಪೊಟ್ಯಾಸಿಯಂ ಸಿಗುತ್ತೆ. ಅದೇ ತರ ಐರನ್, ಅಯೋಡಿನ್ ನೋಡ್ರಿ, ಇವೆಲ್ಲವೂ ಕೂಡ ಮಿನರಲ್ಸ್ ಬೇಕು. Iodine, okay, iron, then selenium, zinc, chromium, copper, fluoride. Okay, so ಇವೆಲ್ಲವೂ ಕೂಡ ನಮ್ಮ ದೇಹಕ್ಕೆ ಬೇಕಾಗ್ತವೆ. ಓಕೆ, ರೈಟ್, ಅರ್ಥ ಆಯ್ತಾ? ಇದು ತುಂಬಾ ನೀಟಾಗಿರೋ ಪ್ರಶ್ನೆಯನ್ನ ಕೇಳ್ತಿದ್ದಾನೆ. Okay, right. So calcium ions are essential for muscle contraction, nerve functioning, blood clotting, heart functioning. Okay, hormone and chemical release. Calcium ion triggers the release of many hormones and other chemicals such as neurotransmitters from the cells. Neurotransmitters. Okay, so right, ಅಂದ್ರೆ ನರಗಳ ಮೂಲಕ ಸಂದೇಹ.
ಓಕೆ, ಸೆಲ್ಯುಲಾರ್ ಸಿಗ್ನಲಿಂಗ್, ಇದಕ್ಕೆಲ್ಲ ಕ್ಯಾಲ್ಸಿಯಂ ಬೇಕಾಗ್ತದೆ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಅಥವಾ ಯಾವುವು ಸರಿಯಾದ ಹೊಂದಾಣಿಕೆಯಾಗಿದೆ? Okay, so tetany, arthritis, gout, ಗಳಗಂಡ. ಈ ಕಡೆ ದೇಹದ ದ್ರವದಲ್ಲಿ ಕ್ಯಾಲ್ಸಿಯಂ ಅಯಾನ್ ಕೊರತೆಯಿಂದ ಸ್ನಾಯುಗಳಲ್ಲಿ ತೀವ್ರ ಸೆಳೆತ, ಕೀಲುಗಳ ಉರಿಯೂತ, ದೇಹದಲ್ಲಿ ಉರಿಯೂತ, ಆಸಿಡ್ ಜಾಸ್ತಿಯಾಗಿ ಕೀಲುಗಳಲ್ಲಾಗುವ ಉರಿಯೂತ. ಓಕೆ, ಸೊ ಇನ್ಸುಲಿನ್ ಹಾರ್ಮೋನ್ ಕೊರತೆಯಿಂದ ಥೈರಾಯ್ಡ್ ಗ್ರಂಥಿಗಳ ಉಬ್ಬುವಿಕೆ. ಹಂಗಾರೆ ಯಾವ್ದು ಸರಿ ಐತಿ ನೋಡ್ರಿ, ತುಂಬಾ ಚೆನ್ನಾಗೈತಲ್ಲ ಪ್ರಶ್ನೆ ಇದು. ಟಿಟನಿ, ಟೆಟನಸ್ ಅಂತ ಕೇಳಿದ್ರಿ, ಒಂದು ಬ್ಯಾಕ್ಟೀರಿಯಿಂದ ಬರ್ತಕ್ಕಂಥ ಕಾಯಿಲೆ. ಓಕೆ ರೈಟ್, ದೇಹದ ದ್ರವದಲ್ಲಿ ಕ್ಯಾಲ್ಸಿಯಂ ಅಯಾನ್ ಕೊರತೆಯಿಂದ ಸ್ನಾಯುಗಳಲ್ಲಿ ತೀವ್ರ ಸೆಳೆತ, ಆರ್ಥ್ರೈಟಿಸ್ ಕೀಲುಗಳ ಉರಿಯೂತ. ಓಕೆ, ಸೊ ಜಾಯಿಂಟ್ ಪೇನ್ ಅಂತ ಕರಿತೀವಲ್ಲ. ಸೊ ಗೌಟ್, ದೇಹದಲ್ಲಿ ಯೂರಿಕ್ ಆಸಿಡ್ ಜಾಸ್ತಿಯಾಗಿ ಕೀಲುಗಳಲ್ಲಾಗುವ ಉರಿಯೂತ. ಓಕೆ, ಗಳಗಂಡ ಅಂತ ಕೊಟ್ಟಾನೆ. ಸೊ ಮೂರು ಕರೆಕ್ಟ್ ಅದಾವ. ಗಳಗಂಡ ರೈಟ್, ಇಲ್ಲಿ ಥೈರಾಯ್ಡ್ ಹಾರ್ಮೋನ್ ಅಯೋಡಿನ್ ಕೊರತೆಯಿಂದ ಥೈರಾಯ್ಡ್ ಗ್ರಂಥಿಯ ಉಬ್ಬುವಿಕೆ, ಅಯೋಡಿನ್ ಕೊರತೆಯಿಂದ. ಓಕೆ ರೈಟ್, ಅಥವಾ ಥೈರಾಯ್ಡ್ ಗ್ರಂಥಿಯಲ್ಲಿರ್ತಕ್ಕಂಥ ನ್ಯೂನತೆಯಿಂದಾಗಿ ಥೈರಾಯ್ಡ್ ಗ್ರಂಥಿ ಉಬ್ಬುವಿಕೆ. ಓಕೆ, ಅದು ಗಳಗಂಡ ಅಂತ ಕರಿತೀವಿ. ರೈಟ್, ಸಾಮಾನ್ಯವಾಗಿ ಈ ಒಂದು ಅಯೋಡಿನ್ ಕೊರತೆಯಿಂದನೇ ಬರ್ತದೆ. So sir KA answer only 2 calcium question ಯಾವ್ದ್ರಿ? Yes, only 2 only ಕೊಟ್ಟನ. Plays important role in muscle contraction. But ಇಲ್ಲಿ ನೋಡಿದ್ರಲ್ರಿ, okay, play important blood clotting ಅಂತಾನೂ ಹೇಳಿದ್ನಲ್ಲ, ಈಗ ತಾನೇ ತೋರಿಸಿದ್ನಲ್ಲ, ರೈಟ್? ಅವ್ನಿಗೆ ಹಿಡಿಬೇಕಿತ್ತು ನೀವು ಇದನ್ನ. ಬ್ಲಡ್ ಕ್ಲಾಟಿಂಗು ಐತೆ, normal blood clotting. Okay, blood clotting ಐತೆ, ಬೋತ್ ಆಗ್ತತಿ. ಬಟ್ ಅದ್ರ ನೀವು ಇದಕ್ಕೆ ಸಪೋರ್ಟ್ ಕೊಟ್ರೆ ಎರಡು ಕೊಡ್ತಾನ ಅವನು. ಅಂದ್ರೆ ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ತೋರಿಸ್ಬೇಕು ಅವನಿಗೆ. ಓಕೆ, ಎರಡು ಬರ್ತಾವ್ರಿ, ಎರಡು ಬರ್ತಾವ. ನಾ KA answer ನೋಡಿಲ್ಲ, ಹೌದಾ? KA answer ನೋಡಿಲ್ಲ, ಬಟ್ ಎರಡು ಆಗ್ತಾವ, ಅದಕ್ಕೆ ಎರಡು ಆಗ್ತಾವ. ಓಕೆ, ಎಸ್, ನೋಡಿದ್ರಲ್ಲ? ಎಸ್, ಇಲ್ಲಿ ಗಳಗಂಡ ಅನ್ನೋದೇನೈತಲ್ಲ, ಗಾಯ್ಟರ್ ಅಂತ, ಇದು ಇನ್ಸುಲಿನ್ ಹಾರ್ಮೋನ್ ಅಲ್ಲ. ಇನ್ಸುಲಿನ್ ಹಾರ್ಮೋನು ನಿಮ್ಗೆಲ್ಲ ಗೊತ್ತಿದೆ, ಈ ಒಂದು ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಬರೋದಕ್ಕೆ ಕಾರಣ. ಓಕೆ, ಸೊ ಗಳಗಂಡಕ್ಕೆ ಏನಪ್ಪಾ ಅಂತಂದ್ರೆ ಥೈರಾಯ್ಡ್ ಗ್ರಂಥಿಯ ಅಯೋಡಿನ್ ಕೊರತೆಯಿಂದ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಉಬ್ಕೊಳ್ಳುತ್ತೆ. ಸೊ ಹಿಂಗಾಗಿ ಡಿ ತಪ್ಪಾಗ್ತದೆ, ABC correct ಇದೆ. ಓಕೆ, ABC correct ಇದೆ, right, ABC are correct. Okay, ನೋಡ್ರಿ, ಇಲ್ಲಿ ಬೇರೆ ಬೇರೆ ಕಾಯಿಲೆಗಳು ಅವುಗಳ ಸಿಂಪ್ಟಮ್ಸ್ ಅನ್ನು ಕೇಳಕ್ ಸ್ಟಾರ್ಟ್ ಮಾಡಿದಾನೆ. ಓಕೆ, ಸೊ ಇದೊಂದು ಟ್ರೆಂಡ್, ಇದು ಹೊಸ ಟ್ರೆಂಡ್ KA ಹುಟ್ಟಾಕಿದಾನೆ. ಓಕೆ, ಸೊ ಬೇರೆ ಬೇರೆ ಕಾಯಿಲೆ ಮತ್ತು ಅವುಗಳ ಸಿಂಪ್ಟಮ್ಸ್, ಅವುಗಳ ಲಕ್ಷಣ ಏನಿದೆ ಅಂತ ಕೇಳ್ತಾ ಬರ್ತಾ ಇದ್ದಾನೆ. Okay right, yes. So next ನೋಡ್ರಿ ಇಲ್ಲಿ, ಇದೆ ಕನ್ನಡದಲ್ಲಿತ್ತು, ಇದು ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದಾನೆ. Tetany, so rapid spasm in muscle due to low calcium ion in body fluid, arthritis, inflammation in joints, gout, inflammation of joints due to accumulation of uric acid, goiter, swelling of thyroid gland due to swelling of thyroid gland to lack of insulin ಅಂತ ಕೊಡ್ತಾನೆ, ತಪ್ಪಿದೆ. ಓಕೆ, ಇಂಗ್ಲಿಷ್ ಅಲ್ಲೂ ಕೂಡ ತಪ್ಪಿದೆ. Okay, so ABC. Okay, so ABC correct ಆಗಿದೆ.
ರೈಟ್. ಸೊ ಡಿ ತಪ್ಪಾಗಿದೆ. ನೆಕ್ಸ್ಟ್ ನೋಡ್ರಿ, ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸ್ ಅನ್ನ ಸ್ಥಾಪಿಸಿದವರು ಯಾರು? Who has established Indian Academy of Sciences? APJ Abdul Kalam, CV Raman, Homi Bhabha, Homi Jehangir Bhabha, CNR Rao. Okay, ಅತ್ಯುತ್ತಮ ಕೊಡುಗೆ ನೀಡಿದ, ಭಾರತದ ವೈಜ್ಞಾನಿಕ ಪ್ರಗತಿಗೆ ಅತ್ಯುತ್ತಮ ಕೊಡುಗೆ ನೀಡಿರ್ತಕ್ಕಂಥ ಪ್ರಮುಖ ವಿಜ್ಞಾನಿಗಳ ಪಟ್ಟಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. So APJ Abdul Kalam, missile man of India ಅಂತ ಕರಿತಾ ಇದ್ವಿ. ಓಕೆ ರೈಟ್, ಭಾರತದ ರಾಷ್ಟ್ರಪತಿಗಳು ಕೂಡ ಆಗಿದ್ರು, ಹೌದಾ? ಸೊ ಮಿಸೈಲ್ಸ್ಗಳು ಭಾರತಕ್ಕೆ ಬೇಕು, ಭಾರತದ ಭದ್ರತೆಗೆ ಬೇಕು ಅಂತ ಹೇಳಿ ಪ್ರತಿಪಾದಿಸಿ ಮಿಸೈಲ್ಸ್ಗಳ ಅಭಿವೃದ್ಧಿಯನ್ನ ಚಾಲನೆ ಕೊಟ್ಟವರು. Okay right, CV Raman Nobel ಪ್ರಶಸ್ತಿಯನ್ನ ತಂದು ಕೊಟ್ಟವರು ರಾಮನ್ ಎಫೆಕ್ಟ್ ಇಂದ. ಓಕೆ ರೈಟ್, ಅವರ ಹೆಸರಲ್ಲಿ ಹಲವಾರು ಇದು ಏನು ಸರಿ ಸಂಶೋಧನಾ ಸಂಸ್ಥೆ ಇದೆ. ರೈಟ್, ಸೊ ಅತ್ಯಂತ ಕಡಿಮೆ ಇದರಲ್ಲಿನೇ, ಓಕೆ, ಕಡಿಮೆ ಖರ್ಚಲ್ಲಿ ಸಂಶೋಧನೆ ಮಾಡಿ ತೋರಿಸ್ತವ್ರು. Okay, Homi Jehangir Bhabha, right. So ನಮ್ಮ ಅಟಮಿಕ್ ಎನರ್ಜಿ, ಓಕೆ, ಸೊ ಅಣು ವಿಜ್ಞಾನ ಕ್ಷೇತ್ರಕ್ಕೆ ಭಾರತಕ್ಕೆ ಒಂದು ಅಡಿಪಾಯ ಹಾಕಿದವರು. CNR Rao ಈ material science, okay, nano science ಅಂತ ಏನ್ ಕರಿತೀವಿ, ಸೊ ಅದಕ್ಕೆ ಪ್ರಮುಖವಾದಂತ ಕೊಡುಗೆ CNR Rao, ಹೌದಾ? ಸೊ ಇಲ್ಲಿ ಯಾರು? CV Raman ಅವರು. Okay, so Indian Academy of Sciences ಬೆಂಗಳೂರಲ್ಲೇ ಐತೆ. ಎಲ್ಲಿ ಐತಿ ಅಂತಲೂ ಕೂಡ ಕೇಳ್ಬೋದು. ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸ್ ಎಲ್ಲಿ ಐತಿ ಅಂತ ಕೇಳಿದ್ರೆ ಬೆಂಗಳೂರು. ಯಾರು ಇದಕ್ಕೆ ಸ್ಥಾಪನೆ ಮಾಡಿದ್ರು ಅಂದ್ರೆ CV Raman ಅವರೇ ಅದರ ಪ್ರಥಮ ಅಧ್ಯಕ್ಷರು ಕೂಡ. Okay, so Indian physicist and Nobel laureate CV Raman and was registered as a society on 27th April 1934. 1934 ಅಲ್ಲಿ ಇದನ್ನ ನೋಂದಣಿ ಮಾಡಿದ್ರು. Okay, so inaugurated on 31st July 1934 and began with 65 founding fellows. ಅಂದ್ರೆ 65 ಸ್ಥಾಪಕ ಫೆಲೋ ಇದ್ರು ಅದರಲ್ಲಿ. ಓಕೆ, ಸದಸ್ಯರು. ಸೊ ಫಸ್ಟ್ ಜನರಲ್ ಮೀಟಿಂಗ್ ಅವತ್ತೇ ನಡೀತು. ಅದರಲ್ಲಿ CV Raman ಅವರನ್ನ ಅಧ್ಯಕ್ಷರಾಗಿ ಮಾಡಿದ್ರು. ಓಕೆ, ವೈಜ್ಞಾನಿಕ ಸಂಶೋಧನೆಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಸಂಸ್ಥೆ. ಓಕೆ ರೈಟ್, ನೆಕ್ಸ್ಟ್ ನೋಡ್ರಿ, ಮುಂದಿನ ಹೇಳಿಕೆಗಳನ್ನ ಗಮನಿಸಿ. ಓಕೆ ರೈಟ್, ಮುಂದಿನ ಹೇಳಿಕೆಗಳನ್ನ ಗಮನಿಸಿ. ಸೊ ಅಂಡಜ ಪ್ರಾಣಿಗಳು ಮರಿಗಳಿಗೆ ಜನ್ಮ ನೀಡುತ್ತವೆ. ಪ್ರತಿಯೊಂದು ವೀರ್ಯಾಣುವು ಒಂದೇ ಒಂದು ಜೀವಕೋಶವಾಗಿದೆ. ಕಪ್ಪೆಯಲ್ಲಿ ಬಾಹ್ಯ ನಿಷೇಚನ ನಡೆಯುತ್ತದೆ. ಬಿ ವಿದಳನವು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಓಕೆ ನೋಡ್ರಿ, ಇಲ್ಲಿ ಆಪ್ಷನ್ಸ್ ಅನ್ನು ಭಾರಿ ಟ್ರಿಕ್ಕಿಯಾಗಿ ಕೊಡ್ತಾ ಇದ್ದಾನೆ ನಾವು. ಎ, ಬಿ, ಸಿ ಮತ್ತು ಡಿ ನಾಲ್ಕು ಹೇಳಿಕೆ ಸರಿಯಾಗಿದೆ. ಎ ಹೇಳಿಕೆ ಸರಿಯಾಗಿದ್ದು ಬಿ, ಸಿ ಮತ್ತು ಡಿ ಹೇಳಿಕೆಗಳು ಸರಿಯಾಗಿವೆ. ಅಂದ್ರೆ ಎ, ಬಿ, ಸಿ ಎಲ್ಲವೂ ಸರಿಯಾಗಿವೆ ಅಂತ. ಎ ಮತ್ತು 1 ಮತ್ತು 2ಕ್ಕೆ ಏನ್ ಫರಕ ಇಲ್ಲ, ಎರಡು ಸೇಮ್ ಅದಾವ, ಹೌದ್ರಿ? ರೈಟ್, 1 ಮತ್ತು 2 ಸೇಮ್ ಅದಾವ. ಅಲ್ಲಿ ಎ, ಬಿ, ಸಿ, ಡಿ ನಾಲ್ಕು ಸರಿ ಅದಾವ ಅಂತ ಹೇಳ್ಕೊಟ್ಟಾನ. ಇಲ್ಲಿ ಎ ಹೇಳಿಕೆ ಸರಿಯಾಗಿದ್ದು ಬಿ, ಸಿ, ಡಿ ಮತ್ತು ಅದು ಕೂಡ ಸರಿಯಾಗಿದೆ ಅಂತ ಹೇಳಾಕತ್ತಾನ. ಓಕೆ, ಎ ಹೇಳಿಕೆ ತಪ್ಪಾಗಿದ್ದು ಬಿ, ಸಿ ಮತ್ತು ಡಿ ಹೇಳಿಕೆ ತಪ್ಪಾಗಿವೆ. ಓಕೆ ರೈಟ್, ಎ ಮತ್ತು ಬಿ ಸರಿಯಾಗಿದ್ದು ಸಿ ಮತ್ತು ಡಿ ತಪ್ಪಾಗಿವೆ ಅಂತ ಕೊಟ್ಟಿದ್ದಾನೆ. ನೋಡ್ರಿ, ಇನ್ನು ಮುಂದೆ 5 ಆಪ್ಷನ್ಸ್ ಇರ್ತಾವ. ಮತ್ತೆ ಎ ಅದಾವ ಈಗ ಕನ್ಫ್ಯೂಷನ್ ಮಾಡಾಕತ್ತಾನ, ತಲೆಯಾಗ ಹುಳ ಬಿಡಾಕತ್ತಾನ. ಮತ್ತೆ ಮುಂದೆ ಇನ್ನೂ ಒಂದು ನೀವು ಯಾವ್ದಕ್ಕೂ ಆಪ್ಷನ್ ಹಾಕಾಕತ್ತಿಲ್ಲ ಅಂದ್ರೆ 5ನೇ ಆಪ್ಷನ್ ಹಾಕ್ಬೇಕಂತ್ರಿ. ಓಕೆ, ಆಲ್ರೆಡಿ ಕೊಟ್ಟಾನ, ನೋಟಿಫಿಕೇಶನ್ ಕೊಟ್ಟಾನ ಗೊತ್ತಲ್ಲ, 5 ಆಪ್ಷನ್ಸ್ ಇರ್ತಾವ ಇನ್ ಮುಂದೆ. ಓಕೆ ರೈಟ್, 5 ಆಪ್ಷನ್ಸ್ ಇರ್ತಾವ ಇನ್ ಮುಂದೆ. ಓಕೆ.
ನಾಲ್ಕಲ್ಲ ಐದು ಆಪ್ಷನ್ಸ್ ಇರ್ತಾವೆ ಇನ್ ಮುಂದೆ, ಅದು ಕೇರ್ಫುಲ್ ಆಗಿರ್ರಿ. Yes, oviparous animals give birth to young ones. Every spermatozoa is a single cell. External fertilization is observed in frogs. Binary fission is a type of asexual reproduction. ಇದು ಎ ಸಪರೇಟ್ ಮಾಡೋಣ, ಕಳ್ಳ ಸಪರೇಟ್ ಮಾಡಬಾರ್ದೈತಿ, ಇದನ್ನ ಅಸೆಕ್ಸುವಲ್ ರಿಪ್ರೊಡಕ್ಷನ್ ಆಗ್ಬೇಕು ಅದು. ಓಕೆ, ಅಲೈಂಗಿಕ ಪ್ರಜನನ ಕ್ರಿಯೆ ಅಂತ ಆಗ್ಬೇಕು. A B C and D are all four statements are correct. Statement A is correct, but B C D are also okay incorrect ಅಂತ ಕೊಟ್ಟಣ ಇಲ್ಲಿ. Incorrect, okay, B C D are incorrect ಅಂತ ಕೊಟ್ಟಣ, ಕರೆಕ್ಟ್ ಐತಿ. Okay, statement A is incorrect, but B C and D are correct. Statement A and B are correct, but C and D are incorrect. Okay, ನೋಡ್ರಿ ಯಾವ್ದೈತೆ? ಹೌದ್ರಿ, ಹೌದೌದು. ಓಕೆ, ಎಸ್, ಇಲ್ಲಿ statement A is incorrect. Okay, oviparous ಅಲ್ಲ, ವಿವಿ ಪ್ಯಾರಸ್. ಓವಿ ಪ್ಯಾರಸ್ ಅಂದ್ರೆ ಎಗ್ ಹಾಕುವಂತ, ಓಕೆ, ಮೊಟ್ಟೆಯನ್ನ ಇಡುವಂತ ಪ್ರಾಣಿಗಳು, ಓಕೆ, ಮರಿಗಳಿಗೆ ಜನ್ಮ ನೀಡೋದಿಲ್ಲ, ಮೊಟ್ಟೆಯಿಂದ ಮರಿ ಹೊರಗೆ ಬರ್ತದ. ಓಕೆ, ಓವಿ ಪ್ಯಾರಸ್ ಅಲ್ಲ, ವಿವಿ ಪ್ಯಾರಸ್ ಅದು, viviparous, right. Oviparous ಅಂದ್ರೆ ಎಗ್ ಪ್ರೊಡ್ಯೂಸ್ ಆಗುತ್ತೆ, ದೇಹದೊಳಗಡೆ ಮಗು ಜನನ ಆಗುತ್ತೆ, ಅಂದ್ರೆ ಅದು ಗರ್ಭಕೋಶ ಇರ್ತದೆ. ಓಕೆ, ಬಹುತೇಕ ಪ್ರಾಣಿಗಳೆಲ್ಲ ಸಸ್ತನಿಗಳೆಲ್ಲ ಅದೇ ತರ ಇರ್ತವೆ, right. So oviparous animals give birth to young ones ಅಂತ ಇದೆಲ್ಲ ತಪ್ಪು. Oviparous, okay, lay the eggs. Okay, ಒಂದೇದು ತಪ್ಪಾಗ್ತದೆ. ಎರಡನೇದು every spermatozoa is a single cell. Yes, sperm egg they are all single cells. Okay, so ಅವು ಜೀವಕೋಶಗಳು, ಏಕ ಜೀವ ಒಂದು ಜೀವಕೋಶಗಳಿವು. Okay, external fertilization observed in frogs. Yes, ಕಪ್ಪೆಗಳಲ್ಲಿ. Okay, so ಹೆಣ್ಣು ಕಪ್ಪೆ ಅಂಡಾಣುಗಳನ್ನ ಸುರಿದು ಹೋಗ್ಬಿಡ್ತದೆ. ಓಕೆ, ನೀರಲ್ಲಿ. ಸೊ ಗಂಡು ಕಪ್ಪೆ ಬಂದು ಸ್ಪರ್ಮ್ ಅಲ್ಲಿ ಸ್ಪ್ರೇ ಮಾಡ್ತದೆ. ಸೊ ಅಲ್ಲಿ ಹೊರಗಡೆನೆ ಫರ್ಟಿಲೈಸೇಷನ್ ಆಗುತ್ತೆ, ಅಲ್ಲಿಂದ ಟ್ಯಾಡ್ಪೋಲ್ಗಳು ಉತ್ಪತ್ತಿ ಆಗ್ತವೆ. ಓಕೆ, ಆ ನಂತರ ಅದು ಮೆಟಾಮಾರ್ಫಸಿಸ್ ಆಗಿ ಸೊ ಒಂದು ಕಪ್ಪೆ ರೂಪ ತಾಳ್ತದೆ. ಸೊ ಗೊತ್ತಿದೆ ನಿಮಗೆ. ಓಕೆ, ಎಕ್ಸ್ಟರ್ನಲ್ ಫರ್ಟಿಲೈಸೇಷನ್ ಹೊರಗಡೆ ಒಂದು ಈ ಇದು ಏನು ಫರ್ಟಿಲೈಸೇಷನ್ ಆಗುವಂಥದ್ದು. Okay, right. Next binary fission. Yes, ಅಂದ್ರೆ ಸೊ ಎರಡು ಭಾಗವಾಗುವಂಥದ್ದು. ಓಕೆ, ಒಂದು ಜೀವಿ ಇನ್ನೊಂದು ಜೀವಿಗೆ ಜೀವ ಕೊಡುವಂಥದ್ದು. ಈಗ ಅಮೀಬಾ, ಓಕೆ, ಅಮೀಬಾ ಡಿವೈಡ್ ಆಗಿ ಸೊ ಎರಡು ಆಗ್ತದೆ. ಇದು is asexual reproduction. Okay, so ಅಲೈಂಗಿಕ ಪ್ರಜನನ ಕ್ರಿಯೆಗೆ ಉದಾಹರಣೆ. ಸೊ ಅಂದ್ರೆ B C D are correct, A is wrong. Okay, right. So B C D are correct, A is wrong. ಗೊತ್ತಾಯ್ತಲ್ಲ ಇಲ್ಲಿ? Okay, so A is wrong, B C D are correct. Okay, ಇವತ್ತು ಇಷ್ಟೇ ಕ್ವಶನ್ಸ್ ತಗೊಂಡಿದ್ದೀನಿ, ರೈಟ್. ಓಕೆ, ಇನ್ನೊಂದಿಷ್ಟು ಇದಾವೆ, right. Let me show you. ತುಂಬಾ ಚೆನ್ನಾಗಿದೆ. ಹಾ, ಇಲ್ಲಿದೆ ನೋಡ್ರಿ. ಒಂದು ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕಾಗಿದೆ, ಹಾಗಾಗಿ ಇನ್ನೊಂದೆರಡು ಕ್ವಶನ್ಸ್ ಅನ್ನು ತಗೊಂಡು ಡಿಸ್ಕಷನ್ ಮಾಡ್ತೀನಿ, ಮತ್ತೆ ನಾಳೆ ಡಿಸ್ಕಷನ್ ಮಾಡ್ತೀನಿ. ಓಕೆ, ಸೊ ಹೇಳಿಕೆ ಒಂದು, ಮಳೆಯ ನೀರು ಕೊಂಚ ಆಮ್ಲೀಯ ಗುಣವನ್ನು ಹೊಂದಿದೆ. ಓಕೆ, ಹೇಳಿಕೆ ಎರಡು, ಕಾರ್ಬನ್ ಡೈಆಕ್ಸೈಡ್ ಕರಗುವಿಕೆಯಿಂದ ಮಳೆಯ ನೀರಿನ pH 5.6 ಆಗಿದೆ. ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿಯಾಗಿವೆ. ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡುಗಳು ತಪ್ಪಾಗಿವೆ. ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ, ಆದರೆ ಹೇಳಿಕೆ ಎರಡು ಸರಿಯಾಗಿಲ್ಲ. ಹೇಳಿಕೆ ಎರಡು ಮಾತ್ರ ಸರಿಯಾಗಿದೆ, ಆದರೆ ಹೇಳಿಕೆ ಒಂದು ಸರಿಯಾಗಿಲ್ಲ. ನೋಡ್ರಿ, ಎಸ್.
Statement A D, ಡಿನೂ ರಾಂಗ್ ಆಗತ್ತಾ? ಡಿ ಹೆಂಗ್ ರಾಂಗ್ ಆಗತ್ರಿ? ಎಸ್, ಇದ್ರಲ್ಲಿ ಡಿ ಹೆಂಗ್ ರಾಂಗ್ ಆಗತ್ತ? ಅಲ್ಲ, ಇಲ್ಲಿ ಆಕ್ಚುಲಿ ಎ ಸೆಕ್ಸುವಲ್ ಅಸೆಕ್ಸುವಲ್ ಅದು ತಪ್ಪು ಕೊಟ್ಟಾನ. ಇಲ್ಲಿ ಇಂಗ್ಲಿಷ್ನಾಗ ಮಿಸ್ಟೇಕ್ ಮಾಡ್ಯಾನವ, ಕನ್ನಡದಾಗ ಕರೆಕ್ಟ್ ಐತಿ ನೋಡ್ರಿ. ದ್ವಿವಿದಳನವು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಹೌದು, ದ್ವಿವಿದಳನ ಅಂತಂದ್ರೆ ಎರಡು ಡಿವೈಡ್ ಆಗುವಂಥದ್ದು. ಓಕೆ, ಈಗ ಅಮೀಬಾ ಎರಡು ಡಿವೈಡ್ ಆಗುತ್ತೆ, ಹೌದಾ? ಓಕೆ, ಗೊತ್ತಾಯ್ತಿಲ್ರಿ ಇದು? ಗೊತ್ತಾಯ್ತಿಲ್ಲ ರೋಹಿತ್? ಡಿ ರಾಂಗ್ ಇಲ್ಲ. ಓಕೆ, ಡಿ ರಾಂಗ್ ಇಲ್ಲ. ಸೊ ಡಿನು, ಸಾರಿ, ಡಿ ರಾಂಗ್ ಅಂದ್ರೆ ಹಾ, ಡಿನೂ ಕೂಡ ಸರಿ ಐತಿ ಇಲ್ಲಿ. ಎ ಎಷ್ಟ ರಾಂಗ್ ಇರೋದು, ಡಿ ರಾಂಗ್ ಇಲ್ಲ. ಓಕೆ, ಅಸೆಕ್ಸುವಲ್ ಅಂದ್ರೆ ಅವ ಇಲ್ಲಿ ತಪ್ಪು ಮಾಡ್ಯಾನ, ಎಲ್ಲಿ ಇಂಗ್ಲಿಷ್ನ್ಯಾಗ ಮಿಸ್ಟೇಕ್ ಮಾಡ್ಯಾನ ಅವ. Binary fission is a type of asexual ಅಂತ ಆಗ್ಬೇಕದು, ಎ ಸೆಕ್ಸುವಲ್ ಅಂತ ರಿಪ್ರೊಡಕ್ಷನ್ ಅಂತ ಕೊಟ್ಟಾನ ಅಷ್ಟೇ. ಓಕೆ, ರೈಟ್, ಅದು ತಪ್ಪಿದೆ. ಬಟ್ ಕೀ ಆನ್ಸರ್ ಒಳಗೆ ನಿಮ್ಗೆ ಅದನ್ನ ಕರೆಕ್ಟ್ ಇದನ್ನ ಅಂದ್ರೆ ಕನ್ನಡದಾಗೂ ಕನ್ಸಿಡರ್ ಮಾಡ್ರಿ ಅಂತಾನೆ ಹೇಳ್ತಾನ ಅವ ಅದಕ್ಕೆ. ಎಸ್, ಮಳೆ ನೀರು ಕೊಂಚ ಆಮ್ಲೀಯ ಗುಣ ಹೊಂದಿದೆ. ಹೌದು, ಓಕೆ, ನಿಮ್ಗೆಲ್ಲ ಗೊತ್ತು, ಮಳೆ ನೀರು ಆಮ್ಲೀಯ ಹೊಂದಿರ್ತದೆ. ಕಾರ್ಬನ್ ಡೈಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ನೈಟ್ರಿಕ್ ಆಕ್ಸೈಡ್, ನೈಟ್ರಸ್ ಆಕ್ಸೈಡ್ ಇವೆಲ್ಲ ಕರ್ಕೊಳ್ತಾವೆ. ಬಟ್ ಆದ್ರೆ ಇಲ್ಲಿ ಯಾಕಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಕರಗದು. ಓಕೆ, ಹೇಳಿಕೆ 1 ಮತ್ತು ಹೇಳಿಕೆ 2 ಸರಿಯಾಗಿವೆ. Okay, right, so both are correct. ಹೇಳಿಕೆ 1 ಮತ್ತು 2 ಸರಿಯಾಗಿವೆ. ಓಕೆ, ರೈಟ್, ಗೊತ್ತಲ್ಲ ಇಲ್ಲಿ. ಮತ್ತು ಇದು ಜಾಸ್ತಿ ಸಲ್ಫರ್ ಡೈಆಕ್ಸೈಡು, ನೈಟ್ರಸ್ ಆಕ್ಸೈಡು ಇವೆಲ್ಲ ಇತ್ತು ಜಸ್ಟ್ ಹೆಚ್ಚಿನ ಪ್ರಮಾಣದಲ್ಲಿ ಅಂತಂದ್ರೆ ಅದು ಸಲ್ಫ್ಯೂರಿಕ್ ಆಸಿಡ್, ನೈಟ್ರಿಕ್ ಆಸಿಡ್ ಆಗಿ ನೀರಾವಿ ಜೊತೆಗೆ ಸೇರ್ಕೊಂಡು ಮಳೆ ನೀರಿನ ಜೊತೆಗೆ ಬಿದ್ದಾಗ ಮಳೆ ನೀರಿನ pH okay 4.5, 4.6 ಈ ರೇಂಜ್ ಅಲ್ಲಿ ಇರ್ತದೆ. ಅವಾಗ ಅದು ನಾವೇನಂತೀವಿ, ಆಮ್ಲ ಮಳೆ ಅಂತ ಕರಿತೀವಿ. ಓಕೆ, ಆಮ್ಲ ಮಳೆ ಅಂತ ಕರಿತೀವಿ. ಓಕೆ, ರೈಟ್. ನೆಕ್ಸ್ಟ್ ನೋಡ್ರಿ, ಕೆಳಗಿನ ಸಮಸ್ಥಾನಿಗಳ ಮತ್ತು ಅದರ ಉಪಯುಕ್ತತೆಗಳನ್ನ ಗಮನಿಸಿ. ಓಕೆ, ಕೆಳಗಿನ ಸಮಸ್ಥಾನಿಗಳ ಮತ್ತು ರೈಟ್, ಸೊ ಅದರ ಉಪಯುಕ್ತತೆಯನ್ನ ಗಮನಿಸಿ. ಯುರೇನಿಯಂ ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸುತ್ತಾರೆ. ಓಕೆ, ಕೋಬಾಲ್ಟ್ ಗಾಯ್ಟರ್ ಕಾಯಿಲೆಯ ಚಿಕಿತ್ಸೆಗೆ ಬಳಸುತ್ತಾರೆ. ಅಯೋಡಿನ್ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸುತ್ತಾರೆ ಅಂತಿದೆ. ಮೇಲಿನ ಯಾವ ಸಮಸ್ಥಾನಿಗಳ ಉಪಯುಕ್ತತೆಯನ್ನ ಸರಿಯಾಗಿ ಹೊಂದಿಸಲಾಗಿದೆ ಅಂತ ಕೊಟ್ಟಿದ್ದಾನೆ. ಎ ಮಾತ್ರ, ಬಿ ಮಾತ್ರ, ಸಿ ಮಾತ್ರ, ಬಿ ಅಂಡ್ ಸಿ ಎರಡು ಅಂತ ಕೊಟ್ಟಿದ್ದಾನೆ. ಓಕೆ, ರೈಟ್. ಸೊ ಐಸೋಟೋಪ್ಸ್ ಗಳನ್ನ ಕೊಟ್ಟಿದ್ದಾನೆ, ಅದನ್ನ ಯಾವ ತರ ಅಂತ ಕೇಳಿದಾನೆ. ಓಕೆ, ರೈಟ್, ಇಲ್ಲೇ ಗೊತ್ತು ನಿಮಗೆ ಯುರೇನಿಯಂ ಅನ್ನ ನ್ಯೂಕ್ಲಿಯರ್ ರಿಯಾಕ್ಟರ್ ಅಲ್ಲಿ ಇಂಧನವಾಗಿ ಬಳಸ್ತೇವೆ ನಾವು, ಕರೆಕ್ಟಾ? ಕೋಬಾಲ್ಟ್ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರ, ಗಾಯ್ಟರ್ಗೆಲ್ಲ. ಅಯೋಡಿನ್ ಗಾಯ್ಟರ್ ಚಿಕಿತ್ಸೆಗೆ ಬಳಸ್ತಾರ, ಕೋಬಾಲ್ಟ್ನೆಲ್ಲ. ಸೊ ಇಂಟರ್ಚೇಂಜ್ ಆಗ್ಬೇಕಿದು. ಕೋಬಾಲ್ಟ್ ಬಿ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರ ಕೋಬಾಲ್ಟ್ ಅನ್ನ, ಅಯೋಡಿನ್ ಅನ್ನ ಗಾಯ್ಟರ್ ಕಾಯಿಲೆ ಚಿಕಿತ್ಸೆಗೆ ಬಳಸ್ತಾರ. ಓಕೆ, ರೈಟ್. ಸೊ ರೇಡಿಯೋಥೆರಪಿ ಅಂತ ಕೇಳಿದ್ರಿ, ರೇಡಿಯೋಥೆರಪಿ ಅಂತ, ರೈಟ್. ಸೊ ರೇಡಿಯೋಥೆರಪಿಯಲ್ಲಿ ಈ ಒಂದು ಕೆಲವು ಕಾಯಿಲೆಗಳಿಗೆ ಕ್ಯಾನ್ಸರ್ ಚಿಕಿತ್ಸೆಗೆ ಕೋಬಾಲ್ಟ್ ಅನ್ನ ರೇಡಿಯೋಥೆರಪಿಯಲ್ಲಿ ಬಳಸ್ತಾರ. ಓಕೆ, ಅಯೋಡಿನ್ ಅಂದ್ರೆ ಈ ಒಂದು ಗಾಯ್ಟರ್ ರೋಗದ ಚಿಕಿತ್ಸೆಗೆ ಸೊ ಅಯೋಡಿನ್ ಅನ್ನ ಬಳಸ್ತಾರ. ಓಕೆ, ಸೊ ಹಿಂಗಾಗಿ ಇವೆರಡು ತಪ್ಪಾಗಿದಾವೆ. ಯುರೇನಿಯಂ ಕರೆಕ್ಟ್ ಇದೆ. ಸೊ ಎ ಮಾತ್ರ ಸರಿಯಾಗಿದೆ, ಎ ಮಾತ್ರ ಸರಿಯಾಗಿದೆ. Okay, right.
ಎಸ್, ಇವಾಗಿದ್ದು ನಿಮ್ಮ ಇವತ್ತಿನ ಪ್ರಶ್ನೆಗಳು. ಓಕೆ, ನಾಳೆ ಮತ್ತೆ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನ ತಗೊಂಡು ಡಿಸ್ಕಷನ್ ಮಾಡ್ತೀನಿ. Okay, right. So hope you enjoy the class. Class ಅನ್ನು ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ಇನ್ನೂ ಹಲವಾರು ರೀತಿಯ KEA ಪ್ರಶ್ನೆಗಳನ್ನ, ಓಕೆ, ಸೊ ಆಸಾಮ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ತಗೊಂಬಂದು ನಿಮ್ಮಲ್ಲಿ ಚರ್ಚೆ ಮಾಡ್ತೀನಿ, ಒಳ್ಳೆ ಮಾಹಿತಿಯನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ನೋಡ್ರಿ, KEA ಕೊಟ್ಟಿದಾನ, KEAಗೆ ಸೊ ಬಹುತೇಕ ಎಕ್ಸಾಮ್ಸ್ ಗಳನ್ನ ಅವ್ರಿಗೆ ಕೊಡ್ತಾರ. VA ಬರೋದೈತಿ, ಮತ್ತೆ PDOನು ಅದೈತಿ ಅಂತ ಹೇಳಾಕತ್ತಾರ PDO. Okay, so preparation ಮಾಡ್ಕೊಡ್ರಿ ಸೀರಿಯಸ್ ಆಗಿ, ರೈಟ್. ಸೊ ನಮ್ಮ ಬ್ಯಾಚ್ ಕೋರ್ಸ್ ಅನ್ನ ಜಾಯ್ನ್ ಆಗ್ಬೋದು VA ಮತ್ತು PDOಗೂ ಕೂಡ. ಓಕೆ, ನಮ್ಮ NICE ACADEMY HAVERI app ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಅದರಲ್ಲಿ ಸೊ ಕರೆಂಟ್ ಅಫೇರ್ಸ್ ಕ್ಲಾಸು ನಡೀತಾ ಇದೆ, ಮತ್ತೆ ಬೇರೆ ಬೇರೆ ಕ್ಲಾಸುಗಳು ಕೂಡ, ಕೋರ್ಸ್ಗಳು ಕೂಡ ಇದಾವೆ. Okay, right. So thank you very much, thank you. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ ಅಂತ. Okay, bye bye.